ಇದೀಗ ದ ಡೆವಿಲ್ನಲ್ಲಿ ನಿಮ್ಗೆ ಎಷ್ಟು ಖುಷಿ ಆಯಿತು ದ ಡೆವಿಲ್ ಜೊತೆಗೆ ಕೆಲಸ ಮಾಡಿದ್ದಕ್ಕೆ ಎಲ್ರಿಗೂ ನಮಸ್ಕಾರ ಪ್ರಕಾಶ್ ಸರ್ ನಿಮ್ಮ ಸ್ಪೆಷಲ್ ಥ್ಯಾಂಕ್ಸ್ ಮೋಸ್ಟ್ಲಿ ಈ ಬಾಡೀಲಿ ಯಾವುದನ್ನು ತೆಗೆದುಕೊಟ್ರು ನನಗೆ ನಿಮ್ಮ ಋಣ ತೀರ್ಸೋಕ್ಕಾಗಲ್ಲ ಅನಿಸುತ್ತೆ ಸೊ ಅಷ್ಟು ದೊಡ್ಡ ಅವಕಾಶ ಕೊಟ್ಟಿದ್ದೀರಾ ನಾನು ಯಾವಾಗಲೂ ಅಂದ್ಕೊತಾ ಇರ್ತೀನಿ ದರ್ಶನ್ ಸರ್ ಸಿನಿಮಾ ನೋಡೋಕ್ಕೆ ಕಷ್ಟ ಪಡ್ತಾ ನಾನು ಇವತ್ತು ಆ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿ ಇಷ್ಟು ದೊಡ್ಡ ಪ್ರಮೋಷನ್ ನನಗೆ ಅಳೂನೇ ಬರುತ್ತೆ ಅಂದರೆ ಇಷ್ಟು ದೊಡ್ಡವ್ರ ಮುಂದೆ ನಿಂತ್ಕೊಂಡು ಮಾತಾಡೋಕ್ಕೂ ಅವಕಾಶ ಸಿಕ್ಕಿದೆ ಅಲ್ಲ ಮೋಸ್ಟ್ಲಿ ನನ್ನ ಕೆಲಸ ನಾನು ಕರೆಕ್ಟಾಗಿ ಮಾಡ್ಕೊಂಡು ಬಂದಿದ್ದೀನಿ ಇಲ್ಲಿ ತನಕ ಅನಿಸುತ್ತೆ ಸಾರಿ ಥ್ಯಾಂಕ್ ಯು ಸರ್ ಇಷ್ಟು ದೊಡ್ಡ ಅವಕಾಶ ಮತ್ತೆ ನನ್ನ ಲೈಫಲ್ಲಿ ಯಾವತ್ತು ಸಿಗುತ್ತೋ ನಂಗೆ ಗೊತ್ತಿಲ್ಲ ಅಷ್ಟು ದೊಡ್ಡ ಅವಕಾಶ ಸಿಕ್ಕಿದೆ ಆ್ಯಂಡು ನನಗನ್ಸೋದು ಒಂದೇ ಫೈನಲಿ ಹೇಳೋದಂದರೆ ಯಾರಾದರೂ ಕರ್ನಾಟಕದಲ್ಲಿ ಕನ್ನಡದ ಬೋರ್ಡ್ ಹಾಕಿಲ್ಲ ಅಂದರೆ ನಮ್ಮ ರಕ್ತ ಕುದೀತಿದೆ ಅಂಥದ್ರಲ್ಲಿ ನಮ್ಮ ಭಾಷೆ ಕನ್ನಡಕ್ಕೋಸ್ಕರನೇ ಬದುಕ್ತಾ ಇದ್ದಾರೆ ಅವ್ರ ಸಿನಿಮಾನ ನಾವು ಜಾಸ್ತಿ ಗೆಲ್ಲಿಸ್ಬೇಕು ಅವ್ರಿಗಿರೋ ಪೇಯ್ನೆಲ್ಲ ಅವ್ರ ಸಿನಿಮಾ ಗೆದ್ದಿದ್ದಕ್ಕೆ ಅವ್ರಿಗಿರೋ ಪೇಯ್ನೆಲ್ಲ ಹೋಗಬೇಕು ನನಗೆ ನಿನ್ನೆ ಅನಿಸ್ತಾ ಇತ್ತು ಗ್ಲಿಮ್ಸ್ ಬಿಟ್ಟಾಗ ಬರ್ತಾಯಿದ್ದೀನಿ ಚಿನ್ನ ಅಂತ ಇತ್ತಲ್ಲ ಅದು ಬಿಟ್ಟಾಗ ನಂಗೆ ಅನ್ನಿಸ್ತಾ ಇತ್ತು ಎಂತೆಂಥ ಕೆಟ್ಟ ಸಂದರ್ಭಕ್ಕೆ ಅಶ್ವಿನಿ ದೇವತೆಗಳು ಅಸ್ತು ಅಂದಿದ್ದಾರೆ ಯಾಕೆ ಈ ಗ್ಲಿಂಪ್ಸಿಗೆ ಒಂದು ಸರ್ತಿ ಅಷ್ಟು ಅಂದ್ಬಿಡ್ಬಾರ್ದು ನಾಡ್ ಸಿನಿಮಾ ನಾವು ಅವ್ರ ಜೊತೆ ಅವ್ರ ಜೊತೆ ನಾವು ಯಾಕೆ ಕುತ್ಕೊಂಡು ಸಿನಿಮಾ ನೋಡಬಾರ್ದು ಮೋಸ್ಟ್ಲಿ ನಾನು ಅತಾದೃಷ್ಟ ಕಲಾವಿದ ಅನ್ಸುತ್ತೆ ಇಷ್ಟೋ ತನಕ ಅವ್ರ ಜೊತೆ ಸಿನಿಮಾ ಮಾಡಿದವರೆಲ್ಲ ಅವ್ರ ಜೊತೆ ಥಿಯೇಟ್ರಲ್ಲಿ ಕೂತ್ಕೊಂಡು ಸಿನಿಮಾ ನೋಡಿದ್ದಾರೆ ನಮ್ಗೆ ಅದೃಷ್ಟ ಇಲ್ಲ ಸಿನಿಮಾದಲ್ಲಿ ಅವಕಾಶ ಸಿಕ್ಕಿನೂ ಅವ್ರ ಜೊತೆ ಕೂತ್ಕೊಂಡು ಸಿನಿಮಾ ನೋಡೋಷ್ಟು ಅವಕಾಶ ಅದೃಷ್ಟ ಇಲ್ಲ ನಮಗೆ ಗೊತ್ತಿಲ್ಲ ಬೇಗ ಬರ್ತದೆ ನಾನು ಅವ್ರ ಜೊತೆ ಸಿನಿಮಾ ನೋಡ್ತೀವಿ ತ್ಯಾಂಕ್ ಯು ಸರ್ ಥ್ಯಾಂಕ್ ಯು ಪ್ರಕಾಶ್ ಅಂಡ್ ಕಾಂತರಾಜ್ ಸರ್ ನಾನು ಮರಿಯಂಗೆ ಇಲ್ಲ ಅವರೇ ಪ್ರಕಾಶ್ ಸರ್ ಈ ಪರಿಚಯ ಮಾಡಿಸ್ಕೊಡ್ತೀನಿ ಥ್ಯಾಂಕ್ಸ್ ಅಣ್ಣ ನಾನು ಕೊನೆಯ ತನಕ ನಿಮ್ಮ ಮಗನ ಥರ ಇದ್ದು ಅದು ಏನೇ ಇದ್ದರೂ ನಾನು ನಿಮ್ಮ ಜೊತೆ ಇರ್ತೀನಿ ಥ್ಯಾಂಕ್ಸ್ ಅಣ್ಣ ಥ್ಯಾಂಕ್ ಯು ಸೋ ಮಚ್ ಸಾರಿ ನಾನು ಶೇರು ಲೈಕು ಕಮೆಂಟ್ಗೆಲ್ಲ ಮಾತಾಡೋದು ಇಲ್ಲ ನಾನು ಮೀಡಿಯಾ ಮುಂದೆ ಆ ಥರ ಇದು ಮಾಡೋದು ಇಲ್ಲ ನನಗೆ ಬಂತು ಅಷ್ಟೇ ಸಾರಿ ದಯವಿಟ್ಟು ಕ್ಷಮಿಸಿ ಸಾರಿ ಎಲ್ಲರೂ ಸಿನಿಮಾ ನೋಡಿ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ನಮ್ಮ ಬಾಸ್ ಹೇಳಿರೋದು ಇಷ್ಟೇ ಸ್ಟಾಪ್ ಪೈರೈಸಿ ಇದು ನಂಬ್ಕೊಂಡು ನನ್ನಿಂದ ಹಿಡ್ದು ಪೋಸ್ಟ್ರು ಅಂಟಿಸಿ ಥಿಯೇಟ್ರಲ್ಲಿ ಪಾಪ್ಕಾರ್ನ್ ಮಾಡೋನವರೆಗೂ ಇದನ್ನ ನಂಬ್ಕೊಂಡೇ ಬದುಕ್ತಾ ಇದ್ದೀವಿ ನಮ್ಮ ಹೊಟ್ಟೆ ಮೇಲೆ ದಯವಿಟ್ಟು ಹೊಡಿಬೇಡಿ ನಾವು ನಿಮ್ಮನ್ನು ಸಂತೋಷ ಪಡ್ಸೋಕ್ಕೆ ಕೆಲಸ ಮಾಡೋದು ಅದನ್ನು ಕೊನೆ ತನಕನೂ ಮಾಡ್ತೀವಿ ಥ್ಯಾಂಕ್ಸ್ ಎಂದಷ್ಟು ಹುಲಿ ಕಾರ್ತಿಕ್ ಅವರೇ ನಿಮ್ಮ ಪ್ರತಿಭೆಗೆ ಸಿಕ್ಕಂತಹ ಗೌರವ ಇದು ಯು ಡಿಸರ್ವ್ ಇಟ್ ಆಲ್ ದ ವೆರಿ ಬೆಸ್ಟ್ ಎಲ್ಲ ಎಲ್ಲ ಒಳ್ಳೇದಾಗಲಿ ಹುಲಿ ಕಾರ್ತಿಕ್ ಅವರೇ ಥ್ಯಾಂಕ್ ಯು ಸೋನಿಯಾ ಮ್ಯಾಮ್ ಥ್ಯಾಂಕ್ ಯು ಒನ್ ಸೆಕೆಂಡ್ ಹುಲಿ ಕಾರ್ತಿಕ್ ಒಂದು ಮೂರು ಜನರು ನಿಮಗೂ ಕೂಡ ಥ್ಯಾಂಕ್ ಯು ಯು ಮಚ್ ನನ್ನನ್ನು ನೋಡಿದ ತಕ್ಷಣ ಮ್ಯಾಮ್ ಹತ್ರ ಒಂದ್ಸಾರಿ ಮ್ಯಾಮ್ ಹತ್ರ ಹೋಗಿ ಮ್ಯಾಮ್ ನನ್ನ ನೋಡಿದ ತಕ್ಷಣ ಮಾಡ್ತೀರಾ ಓಕೆ ಡನ್ ಮಾಡಿ ಅಂತ ಪ್ರಶ್ನೆನೇ ಕೇಳಿಲ್ಲ ಆಡಿಷನ್ ಗಿಡ ಅನ್ಕೊಂಡಿದ್ದೆ ನಾನು ಅವ್ರು ಆಡಿಷನ್ ತಗೊಂಡಿಲ್ಲ ಸದ್ಯಕ್ಕೆ ಆಡಿಷನ್ ತಗೊಂಡಿದ್ರೆ ಮೋಸ್ಟ್ಲಿ ಸೆಲೆಕ್ಟ್ ಆಗ್ತಿರ್ಲಿಲ್ಲ ನಾನು ಥ್ಯಾಂಕ್ಸ್ ಮೇಡಮ್ ನೆಟ್ವರ್ಕ್ ಪ್ರಸ್ತುತಿ